ಗೈಸ್, ಇದೇನು ಗೊತ್ತಾ? ಶಂಖಪುಷ್ಪ ಹೂವಿಂದು ಬೀಜ. ಇದನ್ನು ಪಾಟಿಗೆ ಹಾಕೋಣ ಅಂತ ತಂದಿದ್ದೀನಿ. ನೋಡಿ, ನಮ್ಮ ಪಾಟಿದು ಒಂದೆಲಗ, ಮಲ್ಲಿಗೆ ಹೂವಿಂದು, ದೊಡ್ಡ ಪತ್ರೆ, my favourite ಕರಿಬೇವು. ಇದು ಎಷ್ಟಿತ್ತು ಗೊತ್ತಾ ಆಲೋವೆರಾ? ಒಂದು 10-15 ಗಿಡಗಳು ಬೆಳೆದಿದ್ವಿ ಈ ಪಾಟಲ್ಲಿ. ಎಲ್ಲ ಕಿತ್ಕೊಂಡ್ಬಿಟ್ಟು ಆ ಮನೇಲಿ 4 ಬಿಟ್ಟಿದ್ದಾರೆ. ಇದು ಖಾಲಿ ಪಾಟು. ಈ ಪಾಟಿಗೆ ಇವಾಗ ಈ ಮಣ್ಣನ್ನು ಹಾಕಬೇಕು. ಈ ಮಣ್ಣನ್ನು ಹಾಕಿ ಒಂದು ತುಳಸಿ ಗಿಡ ಹಾಕಬೇಕು, ಒಂದು ಶಂಖಪುಷ್ಪ ಗಿಡ ಹಾಕಬೇಕು. ಇವತ್ತು ಹಾಕ್ತಿದ್ದೀನಿ, ಬಂದಮೇಲೆ ಅದು ಬಂದಮೇಲೆ ತೋರಿಸ್ತೀನಿ ಹೆಂಗೆ ಬಂದಿದೆ ಅಂತ, ಆಯಿತಾ? ಇದು ಇದು ಏನು ಬ್ರಹ್ಮಕಮಲ ಹೆಂಗೆ ಬಂದಿದೆ ನೋಡಿ ಬ್ರಹ್ಮಕಮಲ. ನೋಡಿ, ಇಲ್ಲೆಲ್ಲ ಬಟ್ಟೆ ಒಣಗಾಕಿದ್ದೀನಿ. ಇಲ್ಲಿ ಬಟ್ಟೆ ಒಣಗಾಕೋಣಕ್ಕೆಲ್ಲ ಸಮಸ್ಯೆ ಇಲ್ಲ. ಈ ಟೆರಸನ್ನು ಫುಲ್ಲು ನಾವೇ ಆಕ್ಯುಪೈ ಮಾಡ್ಕೊಂಬಿಟ್ಟಿದ್ದೀವಿ. ನನಗೇನು ಗೊತ್ತಾ, ಹಿಂಗೇ ಇರಬೇಕು ಹಂಗೇ ಇರಬೇಕು ಅಂತ ಭಾರಿ ಇದು ಏನು ಹೇಳ್ತಾರೆ, ವರ್ಡ್ಸ್ಗಳೇ ಬರೋಲ್ಲ ಗೈಸ್. ಹಿಂಗೇ ಇರಬೇಕು ಹಂಗೆ ಇರಬೇಕು ಅನ್ನೋ ಥಾಟ್ಗಳು ಜಾಸ್ತಿ. ಹಾಗಾಗಿ ನಾನು ಅದೇ ಥರ ಎಕ್ಸ್ಪೆಕ್ಟ್ ಮಾಡೋ ಥರನೇ ಇದೆ ಈ ಮನೆ. ನಾನಿನ್ನು ಮನೆ ಬಗ್ಗೆ ನಿಮಗೇನು ಹೇಳಿಲ್ಲ ಅಲ್ವಾ? ನೀವ್ಯಾರು ಕೇಳೋದೇ ಇಲ್ಲ. ಕೇಳೋದಕ್ಕಿಂತ ಮುಂಚೆ ನಾನು ಏನು ಹೇಳ್ಬಾರ್ದು, ನನ್ನ ಪರ್ಸ್ನಲೆಲ್ಲ ಏನೂ ಹೇಳ್ಬಾರ್ದು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ not necessary, ಎಲ್ಲವೂ ಹೇಳೋ ಅವಶ್ಯಕತೆ ಇಲ್ಲ. ಏನೋ ನಿಮ್ಗೆ ಯೂಸ್ ಆಗಬೇಕು, ಯೂಸ್ ಆಗೋ ಥರ ಏನಾದರೂ ಟಿಪ್ ಹೇಳೋಣ ಅಂತ, ಅಷ್ಟು ಬಿಟ್ಟರೆ ಪರ್ಸ್ನಲೆಲ್ಲ ಹೇಳೋದು ಬೇಡ ಅಂತ. ನೋಡಿ, ಮಾವಿನ ಹಣ್ಣು ಹೆಂಗೆ ಬೆಳೆದಿದೆ ಅಲ್ಲ. ಇಲ್ಲಿ ಆ್ಯಸ್ ಯೂಶ್ವಲ್ ನೀರಿಟ್ಟಿದ್ದೀನಿ, ಕಾಗೆಗೆ ಅನ್ನ ಹಾಕಿದ್ದೀನಿ. ಇಲ್ಲಿ ಇನ್ನೂ ಯಾವ ಕಾಗೆಗಳು ಬಂದಿಲ್ಲ, ಕಾಗೆಗಳಿಗೆ ತಿನ್ನೋಕ್ಕೆ ಕಣ್ಣಿಗೆ ಬಿದ್ದಿಲ್ಲ ಅಂತ ಕಾಣುತ್ತೆ. ಅಲ್ಲಿ ಮುಂದ್ಗಡೆ ಮಾತ್ರ ಅನ್ನ ಹಾಕ್ತಾಯಿದ್ದೀನಿ. ನಂದು ರೊಟೀನ್ ಮಾಡಲೇಬೇಕಿಲ್ಲ ಅಂದರೆ ನನಗೆ ಸಮಾಧಾನನೇ ಆಗಲ್ಲ. ನಾನು ಇರೋವರೆಗೂ ಆ ದೇವರು ನನಗೆ ಶಕ್ತಿ ಕೊಟ್ಟರೆ ಹಾಕ್ತೀನಿ. ಆ್ಯಕ್ಚುಲಿ ದಿನಕ್ಕೆ ಯಾವ ಕಾಗೆಗೂ ಕಣ್ಣಿಗೆ ಬಿದ್ದಿಲ್ಲ, ಸುಮ್ಮನೆ ಟೆಸ್ಟ್ ಮಾಡೋಣ ಅಂತ ಇವತ್ತೇ ಫಸ್ಟ್ ಡೇ ಹಾಕಿದ್ದೀನಿ. ಈಗ ಪಾಟಿನ ಕೆಲಸ ಮಾಡೋಣ. ಬೇಜಾನ್ ಕೆಲಸ ಇದೆ ಗೈಸ್. ಪೂಜೆ ಎಲ್ಲ ಮಾಡೇ ಇಲ್ಲ ನಾನು, ನಾಳೆ ಪೂಜೆ ಶುರು ಮಾಡಬೇಕು. ಅದು ನಮ್ಮದು ಅಡುಗೆ ಮನೆ ಏನಾಗ್ಬಿಟ್ಟಿದೆ ಅಂದರೆ, ದಕ್ಷಿಣ ಗೋಡೆಗೆ ಕಲ್ಲಿಟ್ಬಿಟ್ಟಿದ್ದಾರೆ. ಪೂಜೆ ಮಾಡ್ತೀವಲ್ಲ, ಕಲ್ಲಿಟ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ದಕ್ಷಿಣದ ಗೋಡೆಗೆ ದೇವ್ರ ಫೋಟೋಗಳನ್ನ ಇಡಬಾರ್ದು. ಅದಕ್ಕೆ ಆಲ್ಟರ್ನೇಟಿವ್ ನಾವೇ ಈಗ ಏನಾದರೂ ದೇವ್ರದ್ದು ಏನಾದರೂ ದೇವರಿಗೆ ದೇವರಿಡುವಂಥ ಎಕ್ವಿಪ್ಮೆಂಟ್ಸ್ ಏನಾದರೂ ತರಬೇಕು. ಸದ್ಯಕ್ಕೆ ಮನೇಲಿರೋದನ್ನೇ ಮ್ಯಾನೇಜ್ ಮಾಡ್ತೀನಿ. ಈಗ ಒಂದೊಂದೇ ಒಂದೊಂದೇ ಎಲ್ಲನೂ ಮಾಡ್ಕೊತಾ ಇದ್ದೀನಿ. ಮನೆ ಮಾತ್ರ ನಮ್ಮದು ಈಗಿನ ಮನೆ ಸಖತ್ತಾಗಿದೆ, ನನ್ನ ಟೇಸ್ಟಿಗೆ ತಕ್ಕನಾಗಿದೆ.